ಮೇ 16ರಂದು ಗೋಪಣ್ಣ ದೊಡ್ಮನಿ ನಿರ್ಮಿಸಿರುವ ಚಿತ್ರ ಬಂಡೆ ಸಾಹೇಬ ಚಿತ್ರ ಬಿಡುಗಡೆಯಾಗಲಿದೆ ಎಂದು ಚಿತ್ರದ ನಿರ್ದೇಶಕ ಚಿನ್ಮಯ್ ಭಾರದ್ವಾಜ್ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಮಲ್ಲಿಗೆ ಸಿನಿ ಕಂಬೈನ್ಸ್ ಅಡಿಯಲ್ಲಿ ಮೂಡಿ ಬಂದಿರುವ ದಕ್ಷ ಪೊಲೀಸ್ ಅಧಿಕಾರಿ ದಿವಂಗತ ಮಲ್ಲಿಕಾರ್ಜುನ ಬಂಡೆ ಅವರ ಜೀವನಾಧಾರಿತ ಬಂಡೆ ಸಾಹೇಬ ಚಿತ್ರವು ಮೇ 16ರಂದು ಕರ್ನಾಟಕ ರಾಜ್ಯಾದ್ಯಂತ ಮತ್ತು ಕಲಬುರಗಿಯ ಚಿತ್ರಮಂದಿರಗಳಲ್ಲಿ ಚಿತ್ರ ಬಿಡುಗಡೆಯಾಗಲಿದ್ದು, ಎಲ್ಲರೂ ಸಹ ಈ ಚಿತ್ರವನ್ನು ನೋಡಬೇಕು ಎಂದು ಮನವಿ ಮಾಡಿದರು.
ಇಲ್ಲಿ ಬಂದಿರುವ ಎಲ್ಲ ಪತ್ರ ಮಿತ್ರರಿಗೆ ನಮಸ್ಕಾರಗಳು. ಮಲ್ಲಿಕಾರ್ಜುನ್ ಬಂಡೆ ಅಂದರೆ ಆಲ್ರೆಡಿ ನಿಮ್ಗೆ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಅದನ್ನು ಅಷ್ಟೊಂದು ಹೇಳೋದ್ರಲ್ಲಿ ಇಲ್ಲ. ಇದೇ ತಿಂಗಳು 16ನೇ ತಾರೀಕು ಮೂವಿ ರಿಲೀಸ್ ಆಗ್ತಾಯಿದೆ ಸಂಗಮ್ ಥಿಯೇಟ್ರಲ್ಲಿ ಹಾಗೆ ಶೆಟ್ಟಿಗಿ ಥಿಯೇಟ್ರಲ್ಲಿ. ಆ ಒಂದು ವಿಚಾರವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಶೂಟಿಂಗ್ ಬಂದ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ಗುಲ್ಬರ್ಗದಲ್ಲೇ ಶೂಟ್ ಮಾಡಿರೋದು. 28 ಡೇಸ್ ಶೂಟಿಂಗು ಗುಲ್ಬರ್ಗದಲ್ಲಿ ಮಾಡಿದ್ದೀವಿ, ಇನ್ನೊಂದು 10 ಡೇಸು ಬೆಂಗಳೂರಲ್ಲಿ ಶೂಟ್ ಮಾಡಿದ್ದೀವಿ. ಎಂಟೈರ್ ಕರ್ನಾಟಕ ಮೂವಿ ರಿಲೀಸ್ ಆಗ್ತಾಯಿದೆ. ಆಲ್ಮೋಸ್ಟು ಉತ್ತರ ಕರ್ನಾಟಕ ಕಡೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತಾಯಿದ್ದೀವಿ. ಮಲ್ಲಿಕಾರ್ಜುನ್ ಸರ್ ಇಲ್ಲಿ ಸ್ವಲ್ಪ ಜಾಸ್ತಿ ಪಾಪ್ಯುಲರ್ ಆಗಿರೋದ್ರಿಂದ ಈ ಕಡೆ ಸ್ವಲ್ಪ ಜಾಸ್ತಿ ಒತ್ತು ಕೊಡ್ತಾಯಿದ್ದೀವಿ. ಬೆಂಗಳೂರು ಕಡೆ ಅಷ್ಟೊಂದು ನಾವು ಇದು ಮಾಡ್ತಾಯಿಲ್ಲ, but entire Karnataka movie release ಆಗ್ತಾಯಿದೆ. ಹಾಗೆ ಇದರಲ್ಲಿ ಹೀರೋ ಆಗಿ ಸಂತೋಷ್ ರಾಮ್ ಅಂತ ಬಂಡೆ ಸಾಹೇಬ್ ಸರ್ ಕ್ಯಾರೆಕ್ಟರ್ ನಿಭಾಯಿಸಿದ್ದಾರೆ. ಹಾಗೆ ಕಾವ್ಯ ಭರದ್ವಾಜ್ ಅಂತ ಹೀರೋಯಿನ್ನು, ವೀರಣ್ಣ ಕೊಳ್ಳಿ ಅಂತ ಕಾಲಪತ್ತರ್ ಅವ್ರದ್ದು ಮಾಡಿದ್ದಾರೆ. ಆಮೇಲೆ IG character Bopanna Doddamani ಅಂತ ಪ್ರೊಡ್ಯೂಸರು ಅವ್ರು ಮಾಡಿದ್ದಾರೆ. ದಯವಿಟ್ಟು ನಿಮ್ಮನ್ನೆಲ್ಲ ಸಪೋರ್ಟ್ ಇರಬೇಕು. ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ನಾವು ಎಷ್ಟೇ ಚೆನ್ನಾಗಿ ಮೂವಿ ಮಾಡಿದ್ರು, ನಾವು ಎಷ್ಟೇ ಚೆನ್ನಾಗಿ ಪ್ರಮೋಷನ್ ಮಾಡಿದ್ರು, ನೀವೆಲ್ಲ ಸಪೋರ್ಟ್ ಮಾಡಿದ್ರೇ ನಾವು ನೆಕ್ಸ್ಟ್ ಇನ್ನೊಂದು ಮೂವಿ ಮಾಡೋಕ್ಕೆ ನಮಗೆ ಸಾಧ್ಯ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಏನೋ ಕ್ವಶನ್ಸ್ಗಳಿದ್ರೆ ಕೇಳ್ಬೋದು. ಸರ್ ಗುಲ್ಬರ್ಗ, ಸರ್ ಗುಲ್ಬರ್ಗ ಒಂದು 28 ಡೇಸ್ ಆಗಿದೆ. ಬೆಂಗಳೂರು ಒಂದು 10 ಡೇಸ್ ಮಾಡಿದ್ದೀವಿ. ಶಿವಮೊಗ್ಗ ಒಂದು 2 ಡೇಸ್ ಮಾಡಿದ್ದೀವಿ ಸರ್. ಯೂನಿವರ್ಸಿಟಿ ಸರ್, ಯೂನಿವರ್ಸಿಟಿ ಅಲ್ಲಿ ಗುಲ್ಬರ್ಗ ಸಿಟಿ ಫುಲ್ ಮಾಡಿದ್ದೀವಿ. ಆಳಂದಲ್ಲಿ ಶೂಟ್ ಮಾಡಿದ್ದೀವಿ, ಕೊರಳಿಯಲ್ಲಿ ಶೂಟ್ ಮಾಡಿದ್ದೀವಿ. ಇದು ಟೆಂಪಲ್ ಇದೆಯಲ್ಲ, ಶರಣ್ ಬಸವೇಶ್ವರ ಟೆಂಪಲ್, ಅಲ್ಲಿ ಮಾಡಿದ್ದೀವಿ. ಹಾಗೆ ಪೋರ್ಟಲ್ಲೂ ಮಾಡಿದ್ದೀವಿ, ಮಾರ್ಕೆಟಲ್ಲೂ ಮಾಡಿದ್ದೀವಿ. ಆಲ್ಮೋಸ್ಟ್ ಗುಲ್ಬರ್ಗ ಆಲ್ ಕವರ್ ಮಾಡಿದ್ದೀವಿ. ಇಲ್ಲಿವರೆಗೂ ಯಾರೂ ಗುಲ್ಬರ್ಗನ ತೋರಿಸಿರ್ಬಾರ್ದು, ಆ ಒಂದು ಲೆವೆಲ್ಗೆ ಗುಲ್ಬರ್ಗ ಎಷ್ಟಾಗತ್ತೋ ಅಷ್ಟು ಸಾಧ್ಯವಾಗಿ ತೋರಿಸಿದ್ದೀನಿ ಗುಲ್ಬರ್ಗನ. ಸರ್ 1 hour 55 minutes ಇದೆ ಸರ್.
ಸರ್, ಹಾಡು ಆಲ್ರೆಡಿ ಎರಡು ಸಾಂಗ್ ರಿಲೀಸ್ ಆಗಿದೆ. ಇವತ್ತೊಂದು ಸಾಂಗ್ ರಿಲೀಸ್ ಆಗ್ತಾ ಇದೆ. ನಾಲ್ಕು ಸಾಂಗು ಸರ್, ನಾಲ್ಕು ಸಾಂಗು, ನಾಲ್ಕು ಫೈಟ್ ಇದೆ.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ ಕಾಲೋನಿ, Kalaburagi. Mobile number 9066906614 ಅಥವಾ 8472360239.